ನಾನು ವೀಡಿಯೋ ಮಾಡೋದಕ್ಕೆ ಅಂತ ರೆಡಿ ಆಗ್ತಾ ಇದೆ. ನಮ್ಮ ಯಜಮಾನ್ರು ನನಗೆ ಗೊತ್ತಿಲ್ಲದಲೇ ವೀಡಿಯೋ ಮಾಡ್ತಾ ಇದ್ದಾರೆ. ನಾನು ಇನ್ನೂ ರೆಡಿ ಆಗಿಲ್ಲ ರೀ, ಮಾಡೋಕ್ಕೆ ಹೋಗಬೇಡಿ, ನಾನು ರೆಡಿ ಆದಮೇಲೆ ಬೇಕಿದ್ರೆ ಹೆಂಗಾದ್ರೂ ಮಾಡ್ಕೊಳ್ಳಿ ವೀಡಿಯೋ ಅಂದೆ. ಆ ಗ್ಯಾಪಲ್ಲೂ ಕೂಡ ವೀಡಿಯೋ ಮಾಡಿದ್ದಾರೆ ನೋಡಿ, ನಾನು ಇನ್ನೂ ರೆಡಿನೇ ಆಗಿಲ್ಲ. ಆಮೇಲೆ ನಮ್ಮಿಬ್ಬರು ವೀಡಿಯೋ ಮಾಡಿ ಮುಗಿಸಿದ್ವಿ. ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೆ. ಹಾಗೆ ಈ ಸ್ಟ್ಯಾಂಡೆಲ್ಲ ತೆಗೆದಿಟ್ಟು ಅಡುಗೆ ಮನೆಗೆ ಹೋದೆ. ಸೀರೆ ಉಡ್ಕೊಂಡು ಕೆಲಸ ಮಾಡೋದಂತೂ ನಿಜವಾಗ್ಲೂ ತುಂಬ ಕಷ್ಟ ಅನ್ನಿಸ್ತಿತ್ತು, ಯಾಕೆಂದರೆ ಅಪರೂಪಕ್ಕೆ ಸೀರೆ ಉಟ್ಟಿರ್ತೀವಿ ಅಲ್ವಾ, ಹಾಗಾಗಿ.
ಹತ್ತು ಕೆ ಜಿ ಅಕ್ಕಿ ಸುರಿಯೋದಕ್ಕೆ ಎಷ್ಟು ಕತೆಗಳು ಹೇಳ್ತಿದ್ದಾಳೆ ನೋಡಿ, ಸೀರೆ ಉಟ್ಕೊಂಡಿದ್ದೀನಿ ಅಂತ. ಆದರೂ ಇಷ್ಟಾದರೂ ಕೆಲಸ ಮಾಡ್ತಿದ್ದಾರಲ್ಲ, ಅದಕ್ಕೆ ಖುಷಿ ಪಡಬೇಕು. ಇಲ್ಲಿ ನೋಡಿ ನಮ್ಮ ಮದುವೆ ಫೋಟೋಸು, ನನ್ನ ಬಾಲ್ಯದ ನೆನಪು, ಇದು ರಿಸೆಪ್ಷನ್ ಫೋಟೋ, ಓಕೆನಾ. ನನ್ನ ಮೊಬೈಲ್ ಸ್ಕ್ರೀನ್ ಗಾರ್ಡ್ ಹೊಡೆದೋಗಿತ್ತು. ಇದ್ಯಾವುದೋ ಸ್ಕ್ರೀನ್ ಗಾರ್ಡ್ ಹೇಳಿದ್ರು, ಸೈಡಿಂದ ನೋಡಿದ್ರೆ ಏನೂ ಕಾಣಿಸೋದಿಲ್ವಂತೆ, ಅದೇ ರೀತಿ ಕಾಣಿಸ್ತಾ ಇರಲಿಲ್ಲ. ಈ ಸ್ಕ್ರೀನ್ ಗಾರ್ಡ್ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತು ಕಮೆಂಟ್ನಲ್ಲಿ ತಿಳಿಸ್ಕೊಡಿ. ನೋಕಿಯಾ ಮೊಬೈಲು ಎಲ್ಲ ನೆನಪುಗಳೇ ಕಾಣಿಸ್ತಾ ಇದೆ, ಎಲ್ಲೋದ್ರೂ ನೆನಪುಗಳೇ.
ಸ್ಕ್ರೀನ್ ಗಾರ್ಡ್ ಹಾಕಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಮಳೆನಲ್ಲಿ ಫುಲ್ ನೆಂದೋಗಿದ್ವಿ. ಹೇಗಿದ್ರು ನೆಂದಿದ್ವಲ್ವಾ, ಒಂದು ಸ್ಟೆಪ್ ಹಾಕಿ ಬರೋಣ ಬನ್ನಿ ಅಂತ ಅಂದೆ. ಇಬ್ಬರು ಕೂಡ ಡ್ಯಾನ್ಸ್ ಮಾಡಿದ್ವಿ ಮಳೆನಲ್ಲಿ. ಯಾವ ಸಾಂಗಿಗೆ ಗೊತ್ತಾ? ಕುಣಿದು ಕುಣಿದು ಬಾರೆ, ಆ ಸಾಂಗಿಗೆ ಇಬ್ಬರು ಡ್ಯಾನ್ಸ್ ಮಾಡಿದ್ವಿ. ತುಂಬ ಎಂಜಾಯ್ ಮಾಡಿದ್ವಿ ಈ ಮಳೆನ. ಗುಡುಗು ಬಡಿಯಿತು, ಮೋಡ ಮುಸುಕಿತು, ಕತ್ತಲಾಗಿತು ಸುತ್ತಲೂ, ಗಿಡವು ಕಿತ್ತಿತು, ಮರವು ಬಾಗಿತು, ಸೋಗೆ ಜಾರಿತು ಎತ್ತಲು. ಎಲ್ಲರ ದಿನ ಶುಭವಾಗಲಿ.